ಆನೇಕಲ್ ತಾಲೂಕಿನ ತಮ್ಮನಾಯಕನಹಳ್ಳಿ ಗ್ರಾಮದ ಸಮೀಪವಿರುವಂತಹ ಲಕ್ಷ್ಮೀಪುರದಲ್ಲಿ ಕಾಡಾನೆಗಳ ದಾಳಿಯಿಂದಾಗಿ ರೈತರು ಬೆಳೆದಿದ್ದ ಸುಮಾರು 3 ಎಕರೆ 4 ಗುಂಟೆ ಪ್ರದೇಶದ ರಾಗಿ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಇದರಿಂದಾಗಿ ಕಣ್ಣೀರು ಹಾಕ್ತಾ ಇರುವಂತಹ ರೈತರು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರೈತರು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸರಿಯಾಗಿ ಕಾರ್ಯನಿರ್ವಹಿಸದ ಕಾರಣದಿಂದಾಗಿಯೇ ಈ ದುರ್ಘಟನೆ ಸಂಭವಿಸಿದೆ ಅಂತ ಆರೋಪಿಸಿದ್ದಾರೆ. ಕಾಡಾನೆಗಳ ಉಪಟಳ ಹೆಚ್ಚಾಗ್ತಾ ಇರೋದ್ರಿಂದ ಅರಣ್ಯ ಇಲಾಖೆ ಯಾವುದೇ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಕೂಡ ರೈತರು ದೂರಿದ್ದಾರೆ. ನಾವು ಬೆಳೆ ಬೆಳೆಯಲು ಸಾಕಷ್ಟು ಹಣ ಖರ್ಚು ಮಾಡ್ತಾ ಇದ್ದೇವೆ, ಆದರೆ ಕಾಡಾನೆಗಳು ಕ್ಷಣ ಮಾತ್ರದಲ್ಲಿ ಎಲ್ಲವನ್ನೂ ನಾಶಪಡಿಸ್ತಾ ಇದ್ದಾವೆ, ನಮ್ಮ ಬದುಕು ಬೀದಿಗೆ ಬಿದ್ದಿದೆ ಅಂತ ರೈತರೊಬ್ಬರು ತಮ್ಮ ಅಳಲನ್ನ ತೋಡಿಕೊಂಡ್ರು. ಗ್ರಾಮಸ್ಥರು ಮತ್ತು ರೈತರು ತಾಲೂಕು ಆಡಳಿತದ ವಿರುದ್ಧವೂ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಗಡಿ ಭಾಗದ ಗ್ರಾಮಗಳಲ್ಲಿ ಕಾಡಾನೆಗಳ ಹಾವಳಿ ಹೆಚ್ಚಾಗ್ತಾ ಇದ್ರು ಆಡಳಿತದ ಯಾವುದೇ ಪರಿಹಾರ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಆರೋಪಿಸಿದ್ರು. ಹಲವು ವರ್ಷಗಳಿಂದ ಈ ಸಮಸ್ಯೆ ಇದ್ರೂ ಕೂಡ ಯಾವುದೇ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಅಧಿಕಾರಿಗಳು ಮುಂದುವರೆಸಿಲ್ಲ ಅಥವಾ ಮುಂದಾಗ್ತಾ ಇಲ್ಲ ಅಂತ ರೈತರು ದೂರಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನ ಪರಿಹಾರ ನೀಡುವಂತೆ ಪಟ್ಟು ಹಿಡಿದ್ರು. ಪರಿಹಾರ ನೀಡುವ ಭರವಸೆ ಅಧಿಕಾರಿಗಳು ಕೂಡ ನೀಡಿದ್ರು. ಬೆಳೆನ ನಷ್ಟದ ಕುರಿತು ವರದಿ ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಲಾಗುವುದು ಮತ್ತು ನಿಯಮಾನುಸಾರ ಪರಿಹಾರ ನೀಡಲಾಗ್ತದೆ ಅಂತ ಕೂಡ ಅಧಿಕಾರಿಗಳು ತಿಳಿಸಿದ್ದಾರೆ. ಆದರೆ ರೈತರು ಕೇವಲ ಪರಿಹಾರದಿಂದ ಸಮಸ್ಯೆ ಬಗೆಹರಿಸಿಕೊಳ್ಳಲಾಗುವುದಿಲ್ಲ, ಶಾಶ್ವತ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. ಕಾಡಾನೆಗಳ ಹಾವಳಿ ತಪ್ಪಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ರೈತರ ಜೀವ ಮತ್ತು ಆಸ್ತಿಯನ್ನ ರಕ್ಷಿಸಬೇಕು ಅಂತ ಕೂಡ ಆಗ್ರಹಿಸಿದ್ದಾರೆ.
ನಾವು ಹೇಳ್ತಾನೆ ಇದ್ದೀರಿ. ಫಾರೆಸ್ಟ್ ಆಫೀಸ್ಗೂ ಹೋಗಿದ್ದೀನಿ ನಾನು. ಸುಮಾರು ದಿನದಿಂದ ನಾನು ಫಾರೆಸ್ಟ್ ಆಫೀಸಲ್ಲಿ ಪಟಾಕಿನೂ ತಗೊಂಬಂದಿದ್ದೀನಿ, ಇಲ್ಲ ಅಂತೇಳಿಲ್ಲ. ಆಮೇಲೆ ಅವರು ಪಟಾಕಿಗಳು ಕೊಡಲ್ಲ. ಯಾಕಂದ್ರೆ ದಿನಕ್ಕೆ ಒಂದೇ ಪಟಾಕಿ ಹೊಡಿಬೇಕು ನೀವು, ಆನೆ ಎಲ್ಲಿ ಬಂದೈತೆ ಹಿಂಗೆ ಅಂತಂದ್ರು. ಮೊನ್ನೆ ನಾನು ರೋಡಲ್ಲಿನೂ ಅಡ್ಡ ಸಿಕ್ತು, ರೋಡಲ್ಲಿನೂ ನಾನು ತಪ್ಸ್ಕೊಂಡು ಬಂದಿದ್ದೀನಿ. ಆಮೇಲೆ ಫಾರೆಸ್ಟ್ ಆಫೀಸ್ಗೆ ಹೋಗಿದ್ದು ನಾನು ಹೇಳಿದಿರ್ಕ ಅವ್ರೇನು ಹೇಳಿದ್ರು ಗೊತ್ತಾ, ಇವಾಗ ಇದೇ ಥರ ಮಾಡ್ತೀರಾ ಇಲ್ಲಾಂದ್ರೆ ನೀವು ಅಲ್ಲಿ ಬಂದು ಕಾವಲು ಕಾಯ್ತೀರಾ ಅಂತ ಕೇಳಿದ್ದೀನಿ. ಇಲ್ಲ ನಮ್ಗೆ ಓರ್ಲ್ ಬಂಡೆ ಕಡೆ ಹಾಕಿರೋದು ಅಂತ ಹೇಳಿದ್ರು. ಓರ್ಲ್ ಬಂಡೆ ಕಡೆ ಹಾಕಿದ್ರೆ ನೀವು ಏನಕ್ಕೆ ಇಲ್ಲಿ ಕಡೆ ಬರ್ತೀರಾ ನೀವು ಅಂತ ನಾನು ಕೇಳಿದ್ದೀನಿ. ಕೇಳಿದ್ರಕ ನಮ್ಗೆ ಹತ್ತು ಕಡೆ ನಿಮಿಟ್ಟಿರೋದು ಅಂತಂದ್ರು. ಬೇಡಪ್ಪ, ನಿಮ್ಗೆ ಯಾರು ಲೋಕಲಲ್ಲಿ ನಮ್ಮ ಕಡೆ ನೀವು ಹಾಕ್ರಿ ಅಂತ ನಾನು ಕೇಳಿದೆ. ಕೇಳಿದ್ರು ಅವರು ಏನು ಇದು ಮಾಡಿಲ್ಲ. ರಾತ್ರಿ ಬಂದು ನಮ್ಮ ಸ್ನೇಹಿತರ ಹೊಲದಲ್ಲೇ ಸುಮಾರು ಒಂದು ಅರ್ಧ ಹೊಲ 2 ಎಕರೆ ತಿನ್ಕೊಂಡು ಹೋಗ್ಬಿಟ್ಟೈತೆ. ತಿನ್ಕೊಂಡಾದ್ರೂ ಒಂದು 30 ಮೂಟೆ ರಾಗಿ ವೇಸ್ಟ್ ಆಗ್ಬಿಟ್ಟೈತೆ.
ಅಲ್ಲಿಗೂ ನಾವು ತಿರ್ಗಾ ಬೆಳಗ್ಗೆನೂ ಹೋದ್ರೆ ನಮ್ಗೆ ರೆಸ್ಪಾನ್ಸೇ ಇಲ್ಲ ಅವರು ಫಾರೆಸ್ಟ್ ಆಫೀಸಲ್ಲಿ. ಇವನ್ ಬಂದು ಕೇಳಿದ್ರೆ ನಾವು, ಇವರು ನಮ್ಗೆ ಇದು ಮಾಡಲ್ಲ, ನಮ್ಗೆ ಕೊಟ್ಟಿರೋದು ಹತ್ತು ಕಡೆ ಲಿಮಿಟ್ಸು ಅಂತ. ಆಮೇಲೆ ಹತ್ತು ಕಡೆ ಕೆಶರ್ ಕಡೆ ಏನು ಸ್ವಾಮಿ ಇವರು, ಆ ಕೆಶರ್ ಕಡೆ ಎಲ್ಲ ಬ್ಲಾಸ್ಟ್ ಮಾಡ್ತಾರೆ. ಹತ್ತು ಕಡೆ ಆನೆಗಳು ಹೋಗುತ್ತಾ? ಹೋಗಲ್ಲ. ಬರೋದೇ ನಮ್ಮ ಕಡೆ ಆನೆಗಳು, ಹೊಲಗಳಿರೋ ಕಡೆ ಬರೋದು. ಆಮೇಲೆ ಹತ್ತು ಕಡೆ ಆ ಗೋಮಾಳದಲ್ಲೆಲ್ಲ ಉಳ್ಳಿಗಳು ಚೆಲ್ಕೊಂಡಿರೋದು. ಈ ಕಡೆ ಹೊಲಗಳಿರೋ ಕಡೆ ತಾನೇ ಇರ್ಬೇಕು ಇವರು. ಇಲ್ಲಾಂದ್ರೆ ಇವ್ರ ಕೈಯಲ್ಲಿ ಆಗಿಲ್ಲ ಅಂದ್ರೆ ಇನ್ನೂ ಒಂದಿಬ್ಬರನ್ನ ಹಾಕ್ಬೇಕು. ಯಾಕೆ ಹಾಕಿಲ್ಲ ಇವರು ಹೇಳಿ ಸ್ವಾಮಿ ನೀವೇ?
ಮೊದಲು ಒಂದು 4 ಸರ್ತಿ ಬಂದು ತಿಂದಿತ್ತು ರಾಗಿ ಹೊಲ. ಆಮೇಲೆ ಅವರು ಬಂದು ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಫೋಟೋಗಳೆಲ್ಲ ತಗೊಂಡೋಗಿ ಅರ್ಜಿ ಕೊಡ್ರಿ ಅಂದರು, ಕೊಟ್ಟಿದ್ದೀವಿ. ಅದೇನು ಕೊಡ್ತಾರೋ ಪರಿಹಾರ ಅವರು ಕೊಡೋದು ಎಷ್ಟು ಕೊಡ್ತಾರೋ, 1,000 2,000 ಕೊಡ್ಬೋದು. ಇಲ್ಲಿ 1 ಲಕ್ಷ 2 ಲಕ್ಷ ಲಾಸ್ ಆಗದೆ ನಮ್ಗೆ. ಇದನ್ನ ಇವಾಗ ಏನು ರಾತ್ರಿ ಬಂದು ಈ ಥರ ಇಕ್ಕಿರ ಇದ್ದಿದ್ದೆಲ್ಲ ತಿನ್ಕೊಂಡು ಹೋಗವೆ. ಇವಾಗ ಏನು ಮಾಡೋದು ನಾವು?
ಪದೇ ಪದೇ ಯಾವಾಗಲೂ ಆನೆ ಈ ಕಡೆ ಬರ್ತಾ ಇರುತ್ತೆ.
ಪದೇ ಪದೇ ಬರುತ್ತೆ ಸರ್, ಪದೇ ಪದೇ ಬರುತ್ತೆ. ಇವರು ಈ ವಾಚರ್ಗಳು ಅವರು ಎಲ್ಲಿರ್ತಾರೋ ಏನು ಪಾಡೋ, ಅವ್ರ ನ್ಯಾಯವಾಗಿರೋ ಆ ವಾಚರ್ಗಳನ್ನ ಆ ಸಿಬ್ಬಂದಿ ಕರೆಕ್ಟಾಗಿ ಅವರು ಆಗ್ತಾ ಇಲ್ಲ. ಅವ್ರು ಯಾರನ್ನ ಒಂದಿಬ್ಬರನ್ನ ಒಬ್ಬರನ್ನ ಹಾಕವ್ರೆ, ಅವರು ಎಲ್ಲಿರ್ತಾರೋ ಯಾವ ಕಡೆ ಇರ್ತಾರೋ. ಇವರು ಈ ಥರ ಗಬ್ಬೆ ಬರ್ಸಿ
ಬೆಳಗಿನ ಜಾವ 4:30 5:30 ಆ ಟೈಮಲ್ಲೇ ಮೇಯ್ನ್ ಬೆಳೆಗಳನ್ನ ನೋಡ್ಕೋಬೇಕು, ಆನೆಗಳು ಬರೋ ಟೈಮ್. ಆ ಟೈಮಲ್ಲಿ ಸಿಬ್ಬಂದಿಗಳಿಲ್ಲ ಅಂದ್ರೆ
ಮೇಲೆ ಒಂದ್ ಬ್ಯಾಚ್ ನೋಡ್ಬೇಕು. 3 ಗಂಟೆ 4 ಗಂಟೆಗೆ 2-3 ಟೈಮ್ ಬರ್ತಾರೆ.
ಇನ್ನು ಇರೋದ್ರನ್ನಾದ್ರೂ ನಮ್ಗೆ ಉಳಿಸ್ಕೊಡಕ್ಕೆ ಏನಾನ ಒಂದು ವ್ಯವಸ್ಥೆ ಮಾಡ್ರಿ ನಿಮ್ಮ ಕಡೆಯಿಂದ.
ಲಕ್ಷ್ಮೀಪುರದ ಗ್ರಾಮದಲ್ಲಿ ನಾವು ರಾಗಿ ಹೊಲ ಮಾಡಿದ್ರಿ. ಆನೆ ಬಂದು ರಾಗಿ ಎಲ್ಲ ತಿನ್ಕೊಂಡೋಗೈತೆ. ಒಂದ್ 15 ದಿವಸ ಮುಂಚೆನೆ ಬಂದು ತಿನ್ಕೊಂಡೋಗಿತ್ತು. ಒಂದ್ 5 ಗುಂಟೆ 6 ಗುಂಟೆ ತಿನ್ಕೊಂಡೋಗಿತ್ತು. ನಾವು ಫಾರೆಸ್ಟ್ ಅವ್ರಿಗೆಲ್ಲ ಮಾಹಿತಿ ಕೊಟ್ಟಿದ್ರಿ. ಅವ್ರು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಎಲ್ಲ ಮಾಡಿದ್ರು. ಅದೆಲ್ಲ ಮಾಡಿದ ಮೇಲೂ ತಿರ್ಗಾ ನಾವು ಬಂದು ಕಾವಲು ಕಾಯ್ತಾ ಇದ್ರಿ. ಅಲ್ಗೂನು ಅವರು ಬಂದು ಕಾಯ್ಕೊಂಡಿದ್ರು. ಅವ್ರು ಎಲ್ಲಿರ್ತಾರೋ ಎಲ್ಲೋತಾರೋ ಗೊತ್ತಿಲ್ಲ. ಈಗ ರಾತ್ರಿ ಬಂದು ಸುಮಾರು ಒಂದು ಅರ್ಧ ಎಕರೆ 3/4 ಎಕರೆ ಮೇಲೆ ತಿನ್ಕೊಂಡೋಗೈತೆ. ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ರೆ ಪರಿಹಾರ ಕೊಡೋದು ನಮ್ಗೇನು ಬೇಡ. ಅವ್ರು ಏನ್ ಪರಿಹಾರ ಕೊಟ್ರು ನಮ್ಗೆ ಏನಕ್ಕೆ ಸಾಲ ಅಲ್ಲ ಅವ್ರು ಪರಿಹಾರ ಕೊಡೋದು. ನಾವು ವರ್ಷದಿಂದ ವರ್ಷ ಗಂಟ ಅದನ್ನೇ ನಾವು ನಂಬ್ಕೊಂಡು ಜೀವನ ಮಾಡ್ತಾ ಇರೋದು. ಈಗ ಇರೋದನ್ನ ಅವರು ಉಳಿಸ್ಕೊಡ್ಬೇಕಂತ ಕೇಳ್ಕೊಂತ ಇದ್ದೀರಿ ಪರೇಶ್ ಅವ್ರನ್ನ. ಆಮೇಲೆ ಅವ್ರನ್ನ ಕೇಳಿದ್ರೆ ಮ್ಯಾನ್ ಪವರ್ ಇಲ್ಲ ಅಂತ ಹೇಳ್ತಾರೆ. ಅಲ್ಲಿ ಏನ್ ಮ್ಯಾನ್ ಪವರ್ ಐತೋ ಇಲ್ಲ ನಮ್ಗೆ ಗೊತ್ತಿಲ್ಲ. ನಾವು ಅವ್ರ ಜೊತೆಗೆ ಕೈ ಜೋಡಿಸ್ತೀರಿ, ಅವರು ನಮ್ಮ ಜೊತೆ ನಿಂತ್ಕೊಂಡು ಇರೋದ್ ಬೆಳೆನ ಅವ್ರು ಉಳಿಸ್ಕೊಳ್ಳಿ ಅಷ್ಟೇ.
ಅರೇಂಜ್ ಮಾಡ್ಕೋತೀರಿ.